ಎಲ್ಲ ರಾಜ್ಯದವರು ಕೂಡ ಈ ಒಂದು ಹನುಮಾನ್ ಚಾಲೀಸಾನ ಎಲ್ಲರೂ ಪಾರಾಯಣ ಮಾಡ್ತಾರೆ. ಭಾಳ ಆಶ್ಚರ್ಯ ಸಂಗತಿ ಅಂದರೆ, ಆಂಧ್ರ ಪ್ರದೇಶದಲ್ಲಿ ಆಟೋ ರಿಕ್ಷಾದವರು ಕೂಡ ಈ ಪಾರಾಯಣವನ್ನು ಮಾಡ್ತಾರೆ. ಲಕ್ಷಾಂತರ ಜನ ಪಾರಾಯಣ ಮಾಡ್ತಾರೆ. ಅದಕ್ಕೆ ಸಾಕ್ಷಿ ನಾವು 10 ವರ್ಷದಲ್ಲಿ ಮಾಡಿರ್ತಕ್ಕಂಥ ಆ ಸಭೆ ತೆನಾಲಿನಲ್ಲಿ 2 ಲಕ್ಷ ಜನ ಒಟ್ಟಿಗೆ ಸೇರಿದರು. ಅಂದರೆ ಒಟ್ಟು 3 ಲಕ್ಷ ಜನ. ಮತ್ತೆ ಸಾಯಂಕಾಲ ಬೇರೆ ಕಾರ್ಯಕ್ರಮ ಇದೆ ಅಂತ ಅಂದ್ಬಿಟ್ಟು ಜನ ಬಂದಿದ್ದವರು. ಅದು ಆ ಪ್ರವಾಹ ಮತ್ತೆ ಎಲ್ಲ ಕಡೆ ಇನ್ನೊಂದು ಕಡೆ ನಡಿಬೋದೇನೋ ಗೊತ್ತಿಲ್ಲ. ಆ ತರಹ ನಾನು ನೋಡೇ ಇಲ್ಲ ಅಂಥ ಪ್ರವಾಹ, ದೊಡ್ಡ ಪ್ರವಾಹ ಅದು. ತುಂಬ ಡಿಸಿಪ್ಲಿನ್ ಆಗಿದ್ದರು ಜನ ಎಲ್ಲ. ಒಂದು ಸಂಗತಿ ಅಂದರೆ, ಪ್ರತಿಯೊಬ್ಬರ ಕೈನಲ್ಲೂ ಪಾಂಪ್ಲೆಟ್ ಇಟ್ಕೊಂಡಿದ್ದರು. ಪ್ರತಿಯೊಬ್ಬರೂ ಕೂಡ ಹನುಮಾನ್ ಚಾಲೀಸಾನ ಉಚ್ಚಾರಣೆ ಮಾಡ್ತಾಯಿದ್ರು. ಈ ಸಂದರ್ಭದಲ್ಲಿ ಯಾಕೆ ಹನುಮಂತನ ನೀವು ಇಟ್ಕೊಂಡಿದ್ದೀರಿ, ಯಾಕೆ ಹನುಮಂತನ್ನೇ ರಾಮ ಯಾಕೆ ಅನ್ನಲಿಲ್ಲ ನೀವು ಅಂತ. ಹನುಮಂತ ಎಲ್ಲಿದ್ದಾನೋ ರಾಮ ಅಲ್ಲಿರ್ತಾರೆ, ರಾಮ ಎಲ್ಲಿರ್ತಾರೋ ಹನುಮಂತ ಅಲ್ಲಿರ್ತಾರೆ. ಯಾಕೆ ಕರ್ನಾಟಕದಲ್ಲೇ ಅಷ್ಟೊಂದು ಅಂದರೆ, ಕರ್ನಾಟಕಕ್ಕೆ ಮತ್ತು ರಾಮನಿಗೆ ಅಂದರೆ ಹನುಮಂತನಿಗೆ ಬಹಳ ನೆಂಟಿದೆ, ಹಂಪಿಯಲ್ಲಿ ನೆಂಟಿರ್ತಕ್ಕಂಥದ್ದು ಅಂಥದ್ದು. ಆದ್ದರಿಂದ ಹನುಮಂತನನ್ನು ಹನುಮ ನಾಡು ಅಂತ ಕೂಡ ನಾವು ಕರಿತೀವಿ. ಕರ್ನಾಟಕವನ್ನು ಮೊದಲು ನಾವು ಕರೀತಾ ಇದ್ದದ್ದು ಹನುಮನಾಡು ಅಂತ ಕರಿತಿದ್ವು, ಆಮೇಲೆ ಕರ್ನಾಟಕ ಅಂತ ಅಂದ್ಕೊಂಡು. ಅಂದರೆ ಹನುಮಂತನನ್ನು ಪೂಜೆ ಮಾಡಿ ವಾದಿರಾಜರು ಇದ್ದ ಸಮಯದಲ್ಲಿ 108 ಹನುಮಂತನ ಆಲಯಗಳನ್ನು ಮಾಡಿದ್ದಾರೆ. ಅವರು ತುಂಬ ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆವಾಗಿನ ಸಮಯದಲ್ಲಿ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ ಏನು ಮಾಡಿದ್ದಾರೆ, ಎಲ್ಲಿದ್ದಾರೆ ಅಂತ. ಹೀಗೆ ಈ Hanuman Chalisa ಕಾಶಿನಲ್ಲಿ ಹೋಗಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಆ ಹನುಮಂತನ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಪ್ರಾಣವನ್ನು ಅರ್ಪಣೆ ಮಾಡೋ ರೀತಿಯಲ್ಲಿ ಹನುಮಾನ್ ಚಾಲೀಸವನ್ನು ಮಾಡ್ತಾರೆ. ಯಾರು ಅಲ್ಲಿ Hanuman Chalisa ಮಾಡಿದ್ದಾರೋ ಕಾಶಿನಲ್ಲಿ, ಅಲ್ಲೇ ಕೂತ್ಕೊಂಡು ಬರೆದಿರ್ತಕ್ಕಂಥದ್ದು ತುಳಸಿದಾಸರು ಬರೆದಿರ್ತಕ್ಕಂಥ ಜಾಗದಲ್ಲೇ ಹನುಮಂತನನ್ನು ಅಲ್ಲಿ ಪ್ರತಿಷ್ಠಾಪನೆ ಕೂಡ ಮಾಡಿರ್ತಕ್ಕಂಥದ್ದು ಉಂಟಲ್ಲಿ. ಅಲ್ಲಿ ತುಂಬ ಅದ್ಭುತವಾಗಿರ್ತಕ್ಕಂಥ ಹನುಮಂತನ ಪಾರಾಯಣವನ್ನು ಪ್ರತಿಯೊಬ್ಬರೂ ಕೂಡ ಅಲ್ಲಿ ಮಾಡ್ತಾ ಇರ್ತಾರೆ. ಅದಕ್ಕೆ ಹೇಗೆ ದೇಶ ದೇಶಗಳಲ್ಲೂ ಕೂಡ ಹನುಮಂತನನ್ನು ಸ್ಮರಣೆ ಮಾಡ್ತಿದ್ದಾರೆ. ಅದಲ್ಲದೆ ಪಕ್ಕದ ದೇಶಗಳಲ್ಲೂ ಕೂಡ ನೀವು ನೋಡಿದಾಗ ಚೈನಾದಿಂದ ಹಿಡಿದು ಥೈಲ್ಯಾಂಡ್ನಿಂದ ಹಿಡಿದು ಈ ಸಣ್ಣ ಸಣ್ಣ ರಾಜ್ಯಗಳು ಯಾವ್ಯಾವ್ದಿವೆಯೋ ಅವೆಲ್ಲವೂ ಕೂಡ ಮಲೇಷ್ಯಾದಿಂದ ಹಿಡಿದು ಹನುಮಂತನನ್ನು ಅಲ್ಲಿ ಒಂದು ಮಂಕಿ ಗಾಡ್ ಅಂತ ಕರೀತಾರೆ, ಹನುಮಂತನನ್ನು ಪ್ರಾರ್ಥನೆ ಮಾಡ್ತಾರೆ.
ವ್ಯಾಲಿನಲ್ಲಿ ಇವತ್ತಿಗೂ ಕೂಡ ಸುಂದರ ಕಾಂಡವನ್ನು ಮತ್ತು ರಾಮಾಯಣ ದೃಶ್ಯವನ್ನು ಅವರು ಹುಡುಗರು ಅಲ್ಲಿ ಮಕ್ಕಳು ಅಲ್ಲಿ ಫ್ಯಾಮಿಲಿಗಳೇ ಇವೆ, ಸಾವಿರಾರು ಫ್ಯಾಮಿಲಿಗಳಿವೆ. ಪ್ರತಿನಿತ್ಯ ಅಲ್ಲಿ 4-5 ಡ್ರಾಮಾಗಳು ನಡೀತಾನೇ ಇರುತ್ತವೆ. ಅಂಥದ್ದು ಆ ವ್ಯಾಲಿನಲ್ಲಿ ಇರ್ತಕ್ಕಂಥ ಒಂದು ಸಮಯದ ಆ ಮಹಿಮೆ ಅಪಾರವಾಗಿರುವಂಥದ್ದು.